ಸರ್, ಇವರು ನಮ್ಮ ದೊಡ್ಡಪ್ಪ ಮಗ. ಇವರು ಕೆಲಸಕ್ಕೆ ಅಂತ ಇಲ್ಲಿ ತಾಯಲೂರು ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್ ಮತ್ತು ಪದ್ಮಾವತಿ ಅವ್ರ ಮಗ ಮತ್ತು ಇನ್ನೊಬ್ಬರು ನಮ್ಮ ಹುಡುಗನ್ನ ಕೆಲಸಕ್ಕೆ ಅಂತ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಕುಡಿಸಿ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಕೊಟ್ಟು ಕುತ್ತಿಗೆಗೆ ಹಗ್ಗ ಹಾಕಿ ಇದು ಮಾಡಿ ಹಗ್ಗ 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 ಹಾಕಿ ಇದು ಮಾಡಿ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಕೊಟ್ಟು ಎರಡು ದಿನದಿಂದ I C ಯುನಲ್ಲಿದ್ದರು. ಇವಾಗ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿ? ಈ ಊರಿನವರ ಇಲ್ಲ, ಅವ್ರಿಗೂ ಇವ್ರಿಗೂ ಯಾವತ್ತು ಪರಿಚಯ ಕೂಡ ಇಲ್ಲ. ಅವ್ರ ಹುಡುಗರಿಗೆ ಇವ್ರಿಗೆ ಇವ್ರು ಬೆಂಗಳೂರಿಗೆ ಒಂದು ದಿನಕ್ಕೆ ಹಂಗೆ ಮಾಡಿದ್ದಾರೆ. ಬೆಂಗಳೂರು ಸೋಮವಾರ ಬೆಳಗ್ಗೆ. ಅದಕ್ಕೆ ಇದಕ್ಕೆ ಯಾವ ಯಾರು ನ್ಯಾಯ ಕೊಡಿಸ್ತಾರೆ? ಈ ಊರಿನವರ ಇಲ್ಲ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ? ಈ ಊರು ಯಾರು ನ್ಯಾಯ ಕೊಡಿಸ್ತಾರೆ ಇದಕ್ಕೆ? ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಅವ್ರ ಮಕ್ ಮಕ್ಳು ಯಾರು? ಅವರು ನಾಗರಾಜ್ ಮತ್ತೆ ಪದ್ಮಾವತಿ ಅಧ್ಯಕ್ಷರು ಇದ್ದಾರಲ್ಲ, ಅವ್ರ ಮಕ್ಕಳು ಅರೆಸ್ಟ್ ಆಗಿದ್ದಾರೆ. ಅವ್ರ ಮಕ್ಳ ಹೆಸರು ಸುನಿಲ್ ಮತ್ತೆ ಸುನಿಲ್ ಸುನಿಲ್ ಮತ್ತೆ ಇನ್ನೊಬ್ರು.
ನನ್ನ ಹೆಸರು ತಪಸ್ವಿ ಅಂತ. ನಾನು ತಿರುಮಳ್ಳಿ ತಿರುಮನಹಳ್ಳಿ ಗ್ರಾಮಸ್ಥರು. ಇವರು ನಮ್ಮ ಕುಲಸ್ಥರಂತೂ ಅಲ್ಲ, ಆದ್ರೂ ಬೇರೆ ಕುಲ ಆದರೂ ನಾವೆಲ್ಲ ಒಂದೇ ಕುಟುಂಬದವ್ರ ರೀತಿಯಲ್ಲಿ ತಿರುಮನಹಳ್ಳಿಯಲ್ಲಿ ಎಲ್ಲ ಜನಾಂಗದವರು ಆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಹುಡುಗ ನಿರುದ್ಯೋಗವಾಗಿರ್ತಿದ್ರಿಂದ ಈ ನಮ್ಮ ಪಂಚಾಯಿತಿಯ ತಾಯಲೂರು ಪಂಚಾಯಿತಿಯ ಅಧ್ಯಕ್ಷನ ಸ ಶ್ರೀಮತಿ ನಾಗರಾಜು ಮತ್ತು ಪದ್ಮಾವತಿ ಅವರ ಮಗ ಮತ್ತು ಸುಜಾತಮ್ಮ ಅವರು ಕಳಿಸ್ಕೊಟ್ಟಿರೋದು. ಕರ್ಕೊಂಡು ಹೋಗ್ಬಿಟ್ಟು ಇವನಿಗೆ ಕುಡಿಯೋದು ಅಭ್ಯಾಸ ಇಲ್ಲ, ಆದರೆ ಅವ್ರು ಆವತ್ತ ಕರ್ಕೊಂಡು ಹೋಗಿ ದಿವಸನೇ ಅವನಿಗೆ ಚೆನ್ನಾಗಿ ಕು ಅವ್ರು ಕುಡಿದ್ಬಿಟ್ಟು ಬಂದು ಕುಡಿ ಕುಡಿ ಅಂತ ಇವ್ನಿಗೆ ಹಿಂಸೆ ಮಾಡಿ, ಇವ್ನು ಕುಡಿಯಲ್ಲ ಅಂದಿದ್ದಕ್ಕೆ ಕಾಲಲ್ಲಿ ಮಕ್ಕದ ಮೇಲೆಲ್ಲ ಒದ್ದು ಬಾಯಲ್ಲಿ ಬಾಟ್ಲು ಹಾಕಿ ಇವನಿಗೆ ಕುಡಿಸಿ, ಆಯಿತಾ. ಇಷ್ಟೆಲ್ಲ ಆದ್ರೂ ಇವನು ನಾನು ಊರಿಗೆ ಹೊರಟೋಗ್ತೀನಿ ಅಂತ ಹೋಗಕ್ಕೆ ಹೋದಾಗ ಅವ್ನು ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಕತ್ತಿಗೆ ಯಾವನ ಹಗ್ಗ ಏನೋ ಹಾಕಿ ಎಳೆದು ಅವನ್ನ ಸತ್ತೋಗಿದ್ದಾನಂತ ಮತ್ತೆ ಬಿಟ್ಟು ಬಂದಿದ್ದಾರೆ. ಆದರೆ ಈ ಒಂದು ತ ನಮ್ಮ ತಾಯಲೂರು ಪಂಚಾಯಿತಿ ಅಧ್ಯಕ್ಷರು ಅಂದರೆ ಈ ಅಧ್ಯಕ್ಷನ ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಕ್ಕಂಥ ಅವ್ರ ಮಗ ಈ ರೀತಿ ಮಾಡಿದ್ದಾನಂದರೆ ಅವ್ರು ಈ ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿದಾರಾ? ನಮ್ಮ ಒಂದು ಉದ್ದೇಶಪೂರ್ವಕವಾಗಿ ನಾವು ಕೇಳುವಂಥದ್ದು ಅಂದರೆ ಈ ಪಂಚಾಯಿತಿಯಲ್ಲಿ ನಾವು ಒಬ್ಬ ಮತದಾರರಾಗಿ ಕೇಳ್ತಾ ಇದ್ದೀವಿ ಇದನ್ನು.
ಈಗ ಈ ಪ್ರತಿಭಟನೆ ಏನು?
ಈ ಪ್ರತಿಭಟನೆ ಇವ್ರಿಗೆ ಇವ್ರಿಗೆ ಆಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು. ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲರಿಗೂ ಗೊತ್ತಾಗಬೇಕು ಈ ಥರ ಆಗಿದೆ ಅಂತ.
ಅದಕ್ಕೆ ಪಂಚಾಯತಿಯಲ್ಲಿ ನೀವು ಶವನ
ಹೌದೌದು, ಪಂಚಾಯತಿಯಲ್ಲೇ ಇಡೋದಕ್ಕೆ ಕಾರಣ ಏನು ಅಂದರೆ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರ ಮಗ ಇದರಲ್ಲಿ ಎ ಒನ್ ಆಗಿದ್ದಾನೆ. ಅದರಿಂದ ನಾವು ಇಲ್ಲಿ ಪಂಚಾಯತಿಗೆ ತೊಗೊಂಡ್ಬಂದಿದ್ದೀವಿ. ಹಾಂ, ಅವ್ರು ಬಂದು ಆದ್ರೂ ಅವ್ರು ಬಂದಿದ್ರು ಈ ವಿಷಯ ಈ ಥರ ಆಗಿದೆ, ಏನೋ ಒಂದು ಒಂದು ಕ್ಷಮೆ ಕೇಳೋದು ಅಥವಾ ಬೇರೆ ಯಾವುದೇ ಆಗಿರಲಿ ತಪ್ಪಾಗಿದೆ ಯಾವುದೇ ಒಂದು ರೂಪದಲ್ಲಿ ಅವ್ರು ಬರ್ಬೋದಲ್ಲ. ಇದು ಇನ್ವಾಲ್ವ್ ಆಗಿರೋರ್ಗೆ ಏನೂ ಇಲ್ಲ, ಅವ್ರ ಪಾಡಿಗೆ ಅವ್ರಿದ್ದಾರೆ. ನಾವು ತೊಗೊಂಬಂದು ಇಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸುತ್ತಮುತ್ತಲ ಹಳ್ಳಿಗಳಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗ್ಲಿ. ಈ ತಾಯಲೂರು ಪಂಚಾಯತಿ ಮತ್ತು ಈ ತಾಯಲೂರಿನಲ್ಲಿ ಏನು ಬಂಡವಾಳ, ಈ ತಾಯಲೂರಿನಲ್ಲಿ ಏನು ಯೋಗ್ಯತೆ ಇದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಅದರಿಂದ ತೊಗೊಂಬಂದು ಇಲ್ಲಿಟ್ಟು ನಾವು ಧರಣಿ ಮಾಡ್ತಾ ಇದ್ದೀವಿ. ಧರಣಿ ಆದಮೇಲೆ ತಗೊಂಡು ಹೋಗ್ಬಿಟ್ಟು ನಾವು ದಪ್ಪ ಮಾಡ್ತೀವಿ. ನಾವು ಯಾರಿಗೇನೋ ತೊಂದರೆ ಮಾಡ್ಬೇಕು. ಅವನು ಇದುವರೆಗೂ ಅವನು ಯಾರು ಅಂತ ಈ ತಾಯಿ ಪಕ್ಕದ ಹಳ್ಳಿಯಲ್ಲೇ ತಿರುಮನಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿರೋನು, ಈ ತಾಯಲೂರಿನಲ್ಲೇ ಯಾರು ಅಂತ ಅವನಿಗೆ ಹೆಚ್ಚಾಗಿ ಗೊತ್ತಿಲ್ಲ. ಆ ರೀತಿಯಾಗಿರ್ತಕ್ಕಂಥ ಹುಡುಗ
ಒಳ್ಳೆ ಹುಡುಗನ್ ಸರ್, ಏನೂ ತೊಂದರೆ ಮಾಡಿರೋನಲ್ಲ, ಒಳ್ಳೆ ಹುಡುಗನು, ಯಾರಿಗೂ ಏನೂ ಏನೂ ಮಾಡಿಲ್ಲ, ಒಳ್ಳೆ ಹುಡುಗನು.
ಅದೇ ಬರೀ ರಾಮಕೋಟೆ ಮಾಡಿಕೊಂಡು ಅವ್ರು ಜಿ ರಾಮ ಭಕ್ತರಾಗಿದ್ದವರು.
ಈಗ ಉಣ್ಣಪ್ಪ ಒಂದು ನಿಮಿಷ.
ಅವ್ರು ಕುಡಿಯೋ ಅಭ್ಯಾಸ ಎಲ್ಲ ಬೇರೆ ಯಾವುದು ಒಂದು ಅಭ್ಯಾಸ ಇಲ್ಲ, ಒಳ್ಳೆತನ ಅವರು. ಅಂತ ಮಗುಗೆ ಥರ ಅನ್ಯಾಯ ಆಗಿದೆ ಸರ್ ಇವತ್ತು.
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನಾರ ಅವ್ರಿಗೆ ಸೂಕ್ತ ನ್ಯಾಯ ಕೊಡಿಸ್ಬೇಕು ಅಂತ ನಾವು ನಮ್ಮೆಲ್ಲ ಧರಣಿ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾಕರ್ ಅಂತ ಸರ್, ತಿರುಮನಹಳ್ಳಿ ಸರ್.
ಯಾವ ಊರು?
ಧರಣಿ ಮಾಡ್ತಾ ಇದ್ದೀವಿ. ಒಂದು ಪೊಲೀಸ್ ಅಧಿಕಾರಿ ಆಗಿರಲಿ ಅಥವಾ ಪಂಚಾಯತಿ ಅಧಿಕಾರಿ ಆಗಿರಲಿ, ಯಾರೇ ಆಗಿರಲಿ, ಏನು ಈ ನಡೀತಾ ಇದೆ ಧರಣಿ ಏನಕ್ಕೆ ಮಾಡ್ತಾ ಇದ್ದಾರೆ, ಯಾವ ಕಾರಣ, ಅಥವಾ ಈ ಸತ್ತೋಗಿರ್ತಕ್ಕಂಥ ಹುಡುಗನ ಕುಟುಂಬದವ್ರು ಸಂತಾಪ ತೀರ್ಸೋದಾಗಿರ್ಲಿ, ಯಾವುದೋ ಒಂದು ಮಾಡ್ತಾ ಇಲ್ಲ. ಅಂದರೆ ಏನು ಇದು ಇಲ್ಲೇನು ನ್ಯಾಯ ಹೇಳೋರು ಕೇಳೋರು ಯಾರು ಇಲ್ವಾ? ನ್ಯಾಯ ನೆಗೆದು ಬಿದ್ದು ಹೋಗಿದೆಯಾ? ಒಂದು ಅರ್ಥ ಆಗ್ತಾ ಇಲ್ಲ ನಮಗೆ. ಆತ ಬಂದ್ಬಿಟ್ಟು ಒಂದು ರಾಮಕೋಟಿ ಮಾಡಿಕೊಂಡು ರಾ ಪ್ರತಿನಿತ್ಯ ರಾಮದಾನದಲ್ಲಿ ಇರ್ತಕ್ಕಂಥವನು. ಆ ಇವಾಗ ಸತ್ತೋಗಿರೋನು ಅಷ್ಟೇ, ರಾಮದಾನ ಒಂದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದೇ ಕೆಲಸ ಕೊಡ್ತೀವಿ ಅಂತ ಕರ್ಕೊಂಡೋಗಿ ಈ ಥರ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ನ್ಯಾಯ ಕೇಳೋಣ ಅಂತ ಪಂಚಾಯತಿ ಆಫೀಸ್ ಬಂದರೆ ಪಂಚಾಯತಿ ಸದಸ್ಯರಾಗಿರಲಿ, ಪಂಚಾಯತಿ ಅಧ್ಯಕ್ಷರಾಗಿರಲಿ, ಅಥವಾ ಪೊಲೀಸ್ ಇಲಾಖೆಯವರಾಗಿರಲಿ, ಯಾರೇ ಆಗಿರಲಿ, ಇದಕ್ಕೆ ಏನು ಮಾಡ್ತಾ ಇದ್ದಾರೆ, ಏನು ಕಾರಣ, ಏನೇನು ನಡೀತಾ ಇದೆ, ಇದ್ರ ಬಗ್ಗೆ ಯಾರೂ ನಮ್ಮ ಹತ್ರ ಬಂದ್ಬಿಟ್ಟು ಕೇಳೋರಿಲ್ಲ, ಸಂತಾಪ ಹೇಳೋರು ಇಲ್ಲ. ಆ ರೀತಿ ನಡೀತಾ ಇದೆ ಇಲ್ಲಿ.
ನಮ್ಮ ಹೆಸರು ರಮೇಶ್ ಅಂತ, ಅವರ ಅಣ್ಣ.
ಅವ್ರ ಅಣ್ಣ ಆಗಬೇಕಾಗ ಸರ್. ನಾವು ಕೆಲಸ ಕೊಡಿಸ್ತೀವಿ ಅಂತ ತಗೊಂಡೋಗ್ಬಿಟ್ಟು ನೈಟಲ್ಲೇ ಸಾಯಿಸಿ ಸಾಯಿಸಿ ಕಳಿಸಿದ್ದಾರೆ ಸರ್.
ನಿಮ್ಗೆ ಯಾವಾಗ ಗೊತ್ತಾಗಿತ್ತು?
ನಮಗೆ ಮಂಗಳವಾರ ಮಾರ್ನಿಂಗು
ಹಾಂ, ಯಾರು ಹೇಳಿದ್ದು ನಿಮ್ಗೆ?
ಅವರೇ ತಂದು ನಮಗೇನೂ ಗೊತ್ತಿಲ್ಲ ಅಂತ ಹಾಸ್ಪಿಟಲ್ ಅಡ್ಮಿಟ್ ಮಾಡೋಕ್ಕೆ ಬರ್ತಾಯಿದ್ದಾರೆ ಸಾಯಿಸ್ಬಿಟ್ಟು.
ಯಾರು? ಹಾಂ, ಯಾರು ಅಡ್ಮಿಟ್ ಮಾಡಿದ್ರು?
ಯಾರು ಅಡ್ಮಿಟ್ ಮಾಡಿದರು?
ಅವರೇ ಮಾಡೋಕ್ಕೆ ಕರ್ಕೊಂಡು ಬರ್ತಾಯಿದ್ರು.
ಹಾಂ,
ಆವಾಗ ಗೊತ್ತಾಯ್ತು ನಮಗೆ.
ಏನಕ್ಕೆ ಹೊಡೆದಿದ್ದಾರೆ ಅಂತ, ಏನಾಯ್ತು ಅಂತ ಅವ್ರು ಏನೋ ನಿಮ್ಗೆ ತಿಳಿಸಿದಾರಾ?
ಅವ್ರ ಸ್ಟೇಷನ್ನಲ್ಲಿರೋದು ಫುಲ್ಲು ಅವ್ನು ಕುಡಿಲಿಲ್ಲ ಅಂತ ಹೊಡೆದಿದ್ದು ಸಾಯಿಸ್ಬಿಟ್ಟಿದ್ದಾರೆ.
ಕುಡಿಲಿಲ್ಲ ಅಂತ ಕಾರಣ, ಕುಡಿಲಿಲ್ಲ ಅಂತ ಕಾರಣಕ್ಕೆ
ಕುಡಿಲಿಲ್ಲ ಅಂತ ಕಾರಣಕ್ಕೆ ಅವನದು ಯಾವೊಂದು ಬರ್ತ್ಡೇ ಇತ್ತಂತೆ, ಅವರು ಫುಲ್ ರಿಚ್ ಆಗಿ ಇವನು ಇವನು ಕುಡಿಯೋ ಯಾವ ಅಭ್ಯಾಸನೂ ಇಲ್ಲ ಇವನಿಗೆ, ದೇವರ ನಾಮ ಬಿಟ್ಟು ಇನ್ನೇನು ಇಲ್ಲ ಅವನಿಗೆ.
ಅದನ್ನು ಅವರೇ ಒಪ್ಕೊಂಡಿದ್ದಾರಾ?
ಒಪ್ಕೊಂಡಿದ್ದಾರೆ, ಜೈಲಲ್ಲಿದ್ದಾರೆ ಅವರು.
ಕುಡಿಲಿಲ್ಲ ಅಂತ ಕಾರಣಕ್ಕೆ
ಸಾಯಿಸ್ಬಿಟ್ಟಿರೋದು.
ಕುಡಿದ ಮತ್ತಿನಲ್ಲಿ.
ಆ ಹೊಡೆದಿರೋದೇ ಒಂದು ಎಂಜಾಯ್ ಮಾಡಿದ್ದಾರೆ. ಸುಮ್ಮ ಸುಮ್ಮನೆ ಏನು ಇದಿಲ್ದೇ ಸಾಯಿಸಿದ್ದಾರೆ.
ಹುಡುಗನ ಬಗ್ಗೆ ಏನಾದರೂ ಹಳೆ ವೈಮನಸ್ಸು ಏನಾದರೂ ಇತ್ತಾ?
ಏನಿಲ್ಲ, ಪರಿಚಯ ಆಗಿದ್ದೇ ಆವತ್ತು ಅವರು.
ಹಾಂ,
ಅವತ್ತು ನೈಟ್ ಹೋಗಿರೋದೇ ಕೆಲಸಕ್ಕೆ ಅಂತ, ಅವತ್ತು ನೈಟೇ ಹಿಂಗಾಗಿರೋದು, ಡ್ರಿಂಕ್ ಮಾಡಿಲ್ಲ ಅಂತ.
ఇది ఒక గంటకి తాయిలూరులో రమ్మని ఉండారు, నేను పోతానమ్మా అని. ఎవరు అంటే వాళ్ళు రమ్మని పనికి చెప్పినారమ్మా వాళ్ళు, నాకు తెలీదురా నీకు ఎవర్రా తెలుసు అంటే నాకు తెలుసులే అమ్మా నేను పోతాను అని. ఆయనకు ఒక గంటకి అంతా ఎత్తుకొని బట్టలు వాడు వచ్చేసా, నేను పోయిస్తానమ్మని. ఒక గంటలోనే వాడు వచ్చేసింది తాయిలూరుకి. పొగుల్లో ఒక గంటలో వచ్చే.
నీకెప్పుడు తెలుసమ్మా?
నాకు రాత్రి కాదు, మంగళవారం నాడు పొద్దున్నే తెలిసింది. సోమవారం నాడు వాడు వచ్చింది ఒక గంటకి, మంగళవారం నాడు పొద్దున్నే మాకు తెలుసు.
ఎవరు చెప్పారు నీకు?
వాళ్ళే ఫోన్ చేసి వీళ్ళు ఆ రూము ఇప్ప ఎవరు ఇచ్చింది వాడికి వాళ్ళు ఫోన్ చేసి, నాకు తెలియదు బెంగళూరులో వాళ్ళు ఫోన్ చేసిరు ఇట్లా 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 అయిపోయింది మీ చిన్నోనికి రామ్మూర్తి వాడు వచ్చి చూడండి అని చెప్పి.
ఎవరు వాళ్ళ పేరేమి? ఎన్నేళ్ళు రామ్మూర్తి పెళ్ళయిందా?
లేదు ఇంకా ఇరవై ఎనిమిది.
లాస్ట్ ఫోన్ చేసింది ఏం చెప్పాను నీకు? చేసిందా ఫోన్?
ఇట్లా ఇట్లా చిన్నోడు చాలా సీరియస్గా ఉన్నాడు, ఎవరేంది తెలదమ్మా రూమ్లో చిన్నోడిని ఏమో చేసినారు వచ్చి చూడండి అని చెప్పి.
ఏం అడుగుతావు న్యాయము నీ కొడుకు పైన?
మాకు బిడ్డ కావాల, నా బిడ్డ కావాల నాకు, నా దుడ్లు వద్దు నాకు ఏమొద్దు, నా బిడ్డ నా బిడ్డ ఎట్ల పైన ఒక గంటలో అట్లే నాకు తెచ్చిపెట్టమన్నా. నా బిడ్డకు ఒక గంటలో పోయినాడు వాడు అట్లే నిలబెట్టి నాకు ఇమ్మను.
సంపనోళ్ళని ఉరిశిక్ష కావాల వాడికి.
ಹೇಳಿ ಹೇಳಿ, ಶಿಕ್ಷೆ ಏನಾಗ್ಬೇಕು?
ಶಿಕ್ಷೆ ఉరిశిక్ష ಆಗ್ಬೇಕು ಸರ್ ಅವ್ರಿಗೆ, ಉರಿಶಿಕ್ಷೆ ಆಗ್ಬೇಕು ಅವ್ರಿಗೆ ಇಬ್ಬರಿಗೆ.
ఊరు శిష్యే కావాలి సార్ వానికి, ఊరు శిష్యే కావాలా నా బిడ్డ. నేను
ಇವಾಗ ನನ್ನ ಅವ್ನ ಮಗಗ್ ಮಾಡಿದ್ದಾರೆ, ಇನ್ನೊಬ್ರು ಇನ್ನೊಬ್ಬ ಮಗ ಮೈದಾ, ನನ್ನ ಮೈದಾ ನನ್ನ ಮೈದಾ ಹಂಗೆ ಹೋಗಿದ್ದಾನಲ್ಲ, ಇನ್ನೊಬ್ಬ ಹುಡುಗಿ ಹುಡ್ಗನ್ನ ತರ್ ಕರ್ಕೊಂಡೋಗಿ ಆ ಹುಡ್ಗನ್ಗೂ ಹಿಂಗೆ ಮಾಡಿದ್ರೆ ನಮ್ಗೆ ನ್ಯಾಯ ಬೇಕು ಸರ್.
ಏನು ಏನಾಗಿರೋದು ನ್ಯಾಯ ಇದೆ ಮ- ವಿಚಾರ ಏನು ಆಗಿರೋದು?
ಉರ್ಶಿಕ್ಷೆ ಮೈಕು
ಅವನ್ನ ಕರ್ಕೊಂಡೋಗಿ ಏನು ಮಾಡಿರೋದು ಅವರು?
ಕುಡಿ ಕುಡಿ ಅಂತ ಹೇಳಿದ್ದಾರೆ ಸರ್.
ಹಾಂ.
ಕುಡ್ದ್ಬಿಟ್ಟು ಅವ್ನು ಕುಡ್ದಿರ ಇದೆ, ಅವ್ನು ಕುಡಿಯೋ ಮಗ ಅಲ್ಲ ಸರ್. ಕುಡ್ದ್ಬಿಟ್ಟು ಕುಡ್ಸ್ಬಿಟ್ಟು ಎಲ್ಲ ಬಾಟ್ಲಲ್ಲಿ ಇದು ಮಾಡಿದ್ದಾರೆ, ಹೊಡೆದಿದ್ದಾರೆ, ಕತ್ತಿಗೆ ಮೈ ಇದು ಮಾಡಿದ್ದಾರೆ, ಬೆಲ್ಟ್ ಹಾಕ್ಬಿಟ್ಟು ಎಳ್ದ್ಬಿಟ್ಟಿದ್ದಾರೆ, ಚೆನ್ನಾಗಿ ಕೂರ್ಸಿದ್ದಾರೆ ಸರ್.
రాత్రి నిన్న సాయంకాలం టీవీలో చూపించిరి. ఏమి అంటే గొంతు ఉసిరాడుతూ ఉండలేదు, ఆ గొంతు ఉసిరాడితేనే ఆ పిల్లోడు బతికేది, అది ఈసిండేదన్నాక గొంతు ఉసిరాడలేదు అని చెప్పి అంత పొద్దున్నే పోయిసిండారు అని చెప్పి. దేవరాజు సునీల్.
వాళ్ళమ్మ వాళ్ళప్ప పద్మావతమ్మ నాగరాజు.
దేవరాజు సునీల్ దేవరాజు అంట.